ಆ ಗ್ರಾಮದಲ್ಲಿ ರಾತ್ರಿ ದೇವಲೋಕ ಸೃಷ್ಟಿ. ಗಣೇಶನನ್ನು ಕರೆಯಲು ಬಂದ ದೇವಾನುದೇವತೆಗಳು. ದುಷ್ಟ ಸಂಹಾರದಲ್ಲಿ ತೊಡಗಿದ UgraNarasimha, ರೌದ್ರಾವತಾರ ತೋರಿದ ಮಹಾಕಾಳಿ, ಗಣೇಶನನ್ನು ಕರೆದೊಯ್ಯಲು ಧರೆಗಿಳಿದು ಬಂದ ದೇವಾನುದೇವತೆಗಳು ಮುಧೋಳ ತಾಲೂಕಿನ ಮಾಚಕನೂರ್ ಜನತೆಗೆ ದರ್ಶನ ಕೊಟ್ರು. ಅದ್ಧೂರಿಯಾಗಿ ಗಣೇಶ ವಿಸರ್ಜನೆ ಸಾಗ್ತಾ ಇತ್ತು. ಹನುಮಂತ ದೇವರಿಗೆ ಪೂಜೆ ನೆರವೇರಿಸಿ ಬಳಿಕ ಗಣೇಶನ ಆರಾಧನೆ ನಡೆಯಿತು. ಮಹಾಮಂಗಳಾರತಿ ಮೂಲಕ ಅದ್ಧೂರಿ ಮೆರವಣಿಗೆಗೆ ಚಾಲನೆ ಸಿಕ್ತು.
ಅನುದಿನ ಗುರುವಿಗೆ ಸಂಗಮಗೆ ಬೆಳಗಾರಿ ಮಾಡಿರಿ ವಿಜಯ ಜನ್ಮ.
ಮಾಚಕನೂರ್ ಗ್ರಾಮದಲ್ಲಿ ಅಕ್ಷರಶಃ ದೇವಲೋಕವೇ ಸೃಷ್ಟಿಯಾಗಿತ್ತು. ಎಲ್ಲ ದೇವಾ ದೇವತೆಗಳು ಒಂದೇ ಕಡೆ ಸೇರಿದ್ರು. ಗಣೇಶನ ವಿಸರ್ಜನೆ ವೇಳೆ ಗಣೇಶನನ್ನು ಕರೆದುಕೊಂಡು ಹೋಗಲು ಸ್ವತಃ ಸಾಕ್ಷಾತ್ ದೇವರುಗಳೇ ಬಂದಿದ್ರೇನೋ ಅನ್ನುವಂತಿತ್ತು. ಅಷ್ಟರ ಮಟ್ಟಿಗೆ ವೇಷಧಾರಿಗಳು ಪ್ರದರ್ಶನ ನೀಡಿದ್ರು. ಉಗ್ರ ರೂಪ ತಾಳಿದ ನರಸಿಂಹ ಮಹಾಕಾಳಿ. HiranyaKashyapuನ ಎದೆ ಬಗೆದು ದುಷ್ಟ ಸಂಹಾರ. UgraNarasimha, HiranyaKashyapu, BhakthaPrahladರ ಸಂಗಮವಾಗಿತ್ತು. ಮೆರವಣಿಗೆಯುದ್ದಕ್ಕೂ ಜನರನ್ನು ರಂಜಿಸ್ತಾ ಇದ್ರು. ಉಗ್ರರೂಪಿ ನರಸಿಂಹ ಅಬ್ಬರಿಸಿ HiranyaKashyapuನ ಎದೆ ಸೀಳಿ ದುಷ್ಟ ಸಂಹಾರ ಮಾಡಿದ್ದು ರೋಮಾಂಚನವಾಗಿತ್ತು.
ಇನ್ನೊಂದೆಡೆ ಮಹಾಕಾಳಿ ರೌದ್ರಾವತಾರ ತಾಳಿದ್ಲು. ಢಮರುಗ ಬಾರಿಸುವಲ್ಲಿ ಪರಮೇಶ್ವರ ತಲ್ಲೀನನಾಗಿದ್ದ. ಬ್ರಹ್ಮ, ವಿಷ್ಣು, ಮಹೇಶ್ವರ ಸೇರಿದಂತೆ ತ್ರಿಲೋಕ ಸಂಚಾರಿ ನಾರದರ ವೇಷಗಳು ಕಣ್ಮನ ಸೆಳೆದ್ವು. ದಾರಿಯುದ್ದಕ್ಕೂ ಭಕ್ತರು ಕೈಮುಗಿದು ಭಕ್ತಿ ಮೆರೆಯುವ ದೃಶ್ಯಗಳು ಕಾಣ್ತಾ ಇತ್ತು. ಅಲ್ಲಲ್ಲಿ ತಮ್ಮ ಮೊಬೈಲ್ಗಳಲ್ಲಿ ದೇವರ ವೇಷಧಾರಿಗಳ ಫೋಟೋ ಕ್ಲಿಕ್ಕಿಸ್ತಿದ್ರು. DJ ಸದ್ದು ಅದ್ಧೂರಿ ಮೆರವಣಿಗೆಯ ಮೆರುಗು ಹೆಚ್ಚಿಸಿತ್ತು. ವಿರಾಜಮಾನವಾಗಿ ಕುಳಿತ ಗಣಪತಿ ನೋಡಲು ಭಕ್ತರ ದಂಡೆ ಹರಿದು ಬಂದಿತ್ತು. ಆಗಸದಲ್ಲಿ ನಿರಂತರ ಬೆಳಕಿನ ಚಿತ್ತಾರ ಹರಡಿತ್ತು.
ಸತತವಾಗಿ ಇದೇ ತರನಾಗಿ ನಾವು ಇಲ್ಲಿ ನಡೆಸ್ಕೋತ ಬಂದಿದ್ದೆವು. ಹಿರಿಯರು ಕೂಡ ಬಹಳ ಪ್ರೋತ್ಸಾಹ ಕೊಟ್ಟಾರ, ಊರಿನವರು ಪ್ರೋತ್ಸಾಹ ಕೊಟ್ಟಾರ. ಎಲ್ಲ ಪ್ರೋತ್ಸಾಹದಿಂದ ನಮ್ಮ ಗಣಪತಿ ಬಹಳ ವಿಜೃಂಭಣೆಯಿಂದ ನಾವು ಪ್ರವೇಶ ಮಾಡ್ತೀವಿ. ಪ್ರತಿ ವರ್ಷ ಇದೇ ತರನಾಗಿ ಒಂದು ಬೇರೆ ಬೇರೆ ತರನಾಗಿ ನಾವು ಅಡ್ವಾನ್ಸ್ ಏನು ಇದನ್ನ ಮಾಡಿರಂಗಿಲ್ಲ. ಅವಾಗ ಗಣಪತಿ ಕುಂದ್ರಿಸಿಗಳೇನ ಡಿಸೈಡ್ ಮಾಡ್ಕೊಂಡು ಅವಾಗ ಮಾಡ್ತಾ ಇರ್ತೀವಿ. 7 ದಿನದಲ್ಲೇನೆ ಚಲೋ ಇದನ್ನ ಮಾಡ್ತೀವಿ.
ವಿಚಾರ ಮಾಡ್ತೀವಿ.
ಬ್ರಹ್ಮ, ವಿಷ್ಣು, ಮಹೇಶ್ವರ, ಬಬಲಾದಿ ಸದಾಶಿವ ಅಜ್ಜಾರದೊಂದು, ಕಾಳಿಕಾದೇವಿದೊಂದು,
ಬಬಲಾದಿ ಅಜ್ಜ, ಕಾಳಿಕಾದೇವಿ.
ಮಹಾಕಾಳಿ, ನರಸಿಂಹ.
ಮಹಾಕಾಳಿದೊಂದು, ನರಸಿಂಹ ಅವತಾರದೊಂದು, ಈ ತರನಾಗಿ ಪಾತ್ರಗಳನ್ನು ಮಾಡ್ಕೊಂಡ್ ಬಂದಿರ್ತೀವಿ.
ಊರಿನ ಯುವಕರು ಕುಣಿದು ಕುಪ್ಪಳಿಸ್ತಾ ಸಾಕ್ತಾ ಇದ್ರು. ಅವರ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಒಟ್ನಲ್ಲಿ ಗಣೇಶ ವಿಸರ್ಜನೆ ವೇಳೆ ವಿಭಿನ್ನ ಕಾರ್ಯಕ್ರಮಕ್ಕೆ ಮಾಚಕನೂರ್ ಗ್ರಾಮ ಸಾಕ್ಷಿಯಾಯಿತು. ಊರಿನ ಮಹಿಳೆಯರು, ಹಿರಿಯರು, ಮಕ್ಕಳು ಅದ್ಧೂರಿ ಕಾರ್ಯಕ್ರಮ ಕಣ್ತುಂಬಿಕೊಂಡ್ರು. Run TV news, Machaknur. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ.
ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.